ಹಾಯ್ ಎಲ್ಲರಿಗೂ, ನಾನಿವತ್ತು ದಪ್ಪ ಅವಲಕ್ಕಿದು ಚೂಡ ಮಾಡೋಣ ಅಂತಿದ್ದೀನಿ. ಹೌದಾ, ತುಂಬ ಚೆನ್ನಾಗಾಗಿರುತ್ತೆ ಈವ್ನಿಂಗ್ ಸ್ನ್ಯಾಕ್ಸು. ಚಳಿಗಾಲಕ್ಕಂತೂ ಈ ಥರ ಏನಾದರೂ ಖಾರ ಖಾರ ಬೇಕು ಅಂತ ಅನಿಸುತ್ತೆ. ಹಾಗಾಗಿ ಮೊನ್ನೆ ಅವಲ್ ಚುರುಮರಿ ಮಾಡಿದ್ದೆ, ಬೆಳ್ಳುಳ್ಳಿ ಚುರುಮರಿ, ಅದು ಖಾಲಿಯಾಗಿತ್ತು. ಹಾಗಾಗಿ ಒಂದು ಒಂದೆರಡು ಮೂರು ದಿನಕ್ಕೆ ಅಷ್ಟೇ ಆಗಷ್ಟೇ. ಆ್ಯಕ್ಚುಲಿ ತುಂಬ ಟೇಸ್ಟ್ ಆಗುತ್ತೆ ಇದು, ಖಾಲಿ ಆಗಿಬಿಡುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ. ಹೌದಾ, ಇದಕ್ಕೆ ಬೇಕಾಗಿರೋ ಅವಲಕ್ಕಿ ಒಂದೇ ಒಂದು ಬೌಲ್ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಗೋಡಂಬಿ ಇಟ್ಕೊಂಡಿದ್ದೀನಿ, ಮತ್ತು ಒಣ ಕೊಬ್ಬರಿ ಇದೆ, ಪುಟಾಣಿ ಇದೆ, ಶೇಂಗಾ ಇದೆ, ಮತ್ತು ಕರಿಬೇವು. ಫಸ್ಟ್ ಸ್ಟೆಪ್ಪಲ್ಲಿ ಏನು ಮಾಡೋಣ, ಇದೆಲ್ಲವನ್ನು ಎಣ್ಣೆಯಲ್ಲಿ ನಾವೇನು ಮಾಡ್ಕೊಳ್ಳೋಣ, ಫ್ರೈ ಮಾಡ್ಕೊಳ್ಳೋಣ. ಓಕೆ, ಎಸ್, ಅದಕ್ಕಾಗಿ ಗ್ಯಾಸ್ ಮೇಲೆ ಒಂದು ಬಾಣಲೆಯನ್ನು ಏನು ಮಾಡಿದ್ದೀನಿ, ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯ್ದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋಣ. ಎಸ್, ಇನ್ನೂ ಕಾದಿಲ್ಲ, ಜೋರಿಡ್ತಾ ಇದ್ದೀನಿ ಫ್ಲೇಮು. ಹಾಕಿದ ತಕ್ಷಣ ಅವಲಕ್ಕಿ ಮೇಲೆ ಬರಬೇಕು, ಅಂದರೆ ಚೆನ್ನಾಗಿ ಕಾದಿದೆ ಅಂತ ಅರ್ಥ ಅಲ್ವಾ. ಎಸ್, ಇವಾಗ ಎಣ್ಣೆ ಸ್ವಲ್ಪ ಏನಾಯಿತು, ಕಾದಿದೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಏನು ಮಾಡ್ತೀನಿ, ಆ್ಯಕ್ಚುಲಿ ಇದು ಅವಲಕ್ಕಿ ಎಲ್ಲ ಜಾರಿ ಸೌಟ್ ಅಂತವೆಲ್ಲ, ಅದಕ್ಕೆ ನಮಗೆ ಬೇಗ ಸಿಗೋದಿಲ್ಲ, ಇದು ಅಲ್ಲೇ ಅರ್ಧ ಸಿಕ್ಕಾಕೊಂಡ್ಬಿಡತ್ತೆ. ಹಾಗಾಗಿ ಏನು ಮಾಡ್ತಾ ಇದ್ದೀನಿ, ಒಂದು ಜಾಳಿಗೆ ಇದೆ, ಅದರಲ್ಲಿ ಹಾಕಿಬಿಟ್ಟು ಇದನ್ನು ಕರಿತಾ ಇದ್ದೀನಿ. ತುಂಬ ದಪ್ಪ ಅವಲಕ್ಕಿ ಇದು. ಆ್ಯಕ್ಚುಲಿ ಅವಲಕ್ಕಿ ಒಂದು ಮೂರು ನಾಲ್ಕು ಟೈಪಲ್ಲಿ ಸಿಗುತ್ತೆ ಅಲ್ವಾ. ಪೇಪರ್ ಅವಲಕ್ಕಿ ಅಂತಿದೆ, ಲೈಲಾನ್ ಅವಲಕ್ಕಿ, ತೆಳು ಅವಲಕ್ಕಿ, ಮತ್ತು ಮೀಡಿಯಮ್ ಅವಲಕ್ಕಿ. ಮೀಡಿಯಮ್ ಅಂತ ಹೇಳಿದ್ರೆ ನೀರು ಹಾಕಿ ಬಸ್ತೇನು ಮಾಡಿಬಿಡ್ತೀವಿ, ಒಗ್ಗರಣೆ ಅವಲಕ್ಕಿ ಎಲ್ಲ ಮಾಡ್ತೇವೆ ಅಲ್ವಾ. ಇದು ಪೂರಾ ದಪ್ಪ ಅವಲಕ್ಕಿ, ಎಣ್ಣೆಯಲ್ಲಿ ಕರೆದು ಚಿವಡ ಎಲ್ಲ ಮಾಡಲಿಕ್ಕೆ ಏನು ಮಾಡ್ತೇವಲ್ಲ ಬಳಸ್ತೇವೆ. ಇದು ಆ ಥರ ಅವಲಕ್ಕಿ. ಹೌದಾ, ಸ್ವಲ್ಪನೇ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ. ಈ ಥರ ಕುರುಕುರೆ ಇವೆಲ್ಲ ಇದ್ವು ಅಂತ ಹೇಳಿದ್ರೆ ಊಟ ಕಡಿಮೆ ಆಗಿಬಿಡುತ್ತೆ, ಅಡ್ಡಾಡ್ಕೊಂಡೆಲ್ಲ ಇದೇ ತಿಂತೇವೆ. ಹಾಗಾಗಿ ಜಸ್ಟ್ ಸ್ವಲ್ಪ ಮಾಡ್ತಾ ಇದ್ದೀನಿ. ಎಸ್, ಇಷ್ಟಾಗಿದೆ ಇದು. ಇದನ್ನು ಒಂದು ಬಾಣಲೆಗೆ ಹಾಕೋತೇನೆ ಸಪ್ರೇಟು. ಸೆಕೆಂಡ್ ಬ್ಯಾಚಲ್ಲಿ ಅವಲಕ್ಕಿನ ಹುರಿತಾ ಇದ್ದೀನಿ. ಎಣ್ಣೆ ಕಾದಿದೆ, ಇವಾಗ ಚೆನ್ನಾಗಿ ಬರುತ್ತೆ ಇದು. ಇದೇ ಥರ ನಿಮ್ಮ ಹತ್ರ ಎಷ್ಟು ಅವಲಕ್ಕಿ ಇದೆಯಲ್ಲ ಎಲ್ಲವನ್ನು ಏನು ಮಾಡಿ ನೀಟಾಗಿ ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡಿ, ಒಂದೇ ನಾವೇನೇನು ಫ್ರೈ ಮಾಡ್ತೇವಲ್ಲ ಎಲ್ಲವನ್ನು ಒಂದೇ ಬೌಲ್ಗೆ ಇದನ್ನು ಸೇರಿಸ್ತಾ ಹೋಗಿ.
ಜಾರಿ ಸೌಟಿಲಿ ನಾವು ಇದನ್ನು ತೆಗಿತಾ ಹೋದ್ರೆ ತುಂಬ ಕಷ್ಟ ಆಗುತ್ತೆ, ಇದೆಲ್ಲದು ಅದರಲ್ಲಿ ಬರೋದಿಲ್ಲ. ಹಾಗಾಗಿ ಈ ಥರ ಜಾಲಗೆ ಟೈಪಲ್ಲಿ ನಾವು ಇದನ್ನು ಮಾಡ್ತಾ ಹೋದ್ವಿ ಅಂತ ಹೇಳಿದ್ರೆ ನಮ್ಮ ಕೆಲಸ ತುಂಬ ಈಸಿ ಆಗುತ್ತೆ ಅಲ್ವಾ? ಎಸ್, ಥರ್ಡ್ ಬ್ಯಾಚಲ್ಲಿ ದಪ್ಪ ಅವಲಕ್ಕಿನ ಹಾಕ್ತಾ ಇದ್ದೀನಿ. ಇವಾಗ ನಾವು ಎತ್ತಿಟ್ಕೊಂಡಿರೋ ಪುಟಾಣಿಯನ್ನು ಹಾಕ್ತಾ ಇದ್ದೀನಿ. ಪುಟಾಣಿ ಬೇಗ ಫ್ರೈ ಆಗುತ್ತೆ, ಇದೇನು ತೊಂದರೆ ಇಲ್ಲ. ಒಂದು ಎರಡು ಸೆಕೆಂಡ್ ಸಾಕು, ಎರಡು ಮೂರು ಸೆಕೆಂಡ್. ನೋಡಿ, ಒಂದೇ ಬೌಲ್ ಅವಲಕ್ಕಿ ತೊಗೊಂಡಿದ್ದೆ ನಾನು, ಇಷ್ಟೊಂದು ಆಯ್ತು ಅದು, ಹೌದಾ? ಮತ್ತು ಇದೆಲ್ಲ ಸೇರಿಸ್ಬಿಟ್ರೆ ಕ್ವಾಂಟಿಟಿ ಹೆಚ್ಚಿಗೆನೇ ಆಗುತ್ತೆ. ಹಾಗಾಗಿ ಎಸ್, ಇಷ್ಟಾದರೆ ಸಾಕು. ಇವಾಗ ನಾವು ಎತ್ತಿಟ್ಕೊಂಡಿರೋ ಶೇಂಗಾ ಬೀಜನ ಸೇರಿಸ್ತಾ ಇದ್ದೀನಿ. ಶೇಂಗಾ ಸ್ವಲ್ಪ ಟೈಮ್ ತಗೊಳುತ್ತೆ. ಇದನ್ನು ನಿಧಾನ ಲೋ ಫ್ಲೇಮಲ್ಲಿ ನಾವೇನು ಮಾಡಬೇಕು, ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕಿದು. ಗಟ್ಟಿ ಇರುತ್ತಲ್ಲ ಪುಟಾಣಿ ಅಂದರೆ ಇದು ಇರುತ್ತೆ, ಬೇಗ ಹುರಿಯುತ್ತೆ. ಇದು ಎಣ್ಣೆಯಲ್ಲಿ ಏನಾಗಬೇಕು, ಚೆನ್ನಾಗಿ ಫ್ರೈ ಆಗಬೇಕು. ಎಸ್, ಈ ಥರ ಚಟಪಟ ಅಂದಮೇಲೆ ನಾವು ಇದನ್ನು ತೆಗಿಬೇಕು. ಎಸ್, ಇಷ್ಟು ಸಾಕಾಗತ್ತೆ. ಹಾಂ, ಇಷ್ಟಾದರೆ ಸಾಕು. ಇವಾಗ ನಾವು ಎತ್ತಿಟ್ಕೊಂಡಿರೋ ಗೋಡಂಬಿಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಗೋಡಂಬಿ ಆಪ್ಷನಲ್ ಇದು, ನನ್ನ ಮಗನಿಗೆ ತುಂಬ ಇಷ್ಟ ಅಂತೇಳಿ ಬರೀ ಗೋಡಂಬಿ ಫ್ರೈ ಮಾಡಿಕೊಡಮ್ಮ ಅಂತಿರ್ತಾನೆ ಅವನು, ಹೌದಾ? ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಕರೆದು ಸ್ವಲ್ಪ ಉಪ್ಪು, ಖಾರ, ಚಾಟ್ ಮಸಾಲೆ ಹಾಕಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಅವಲಕ್ಕಿಯಲ್ಲಿ ಸೇರಿಸೋಣ, ಒಳ್ಳೆ ಟೇಸ್ಟ್ ಇರುತ್ತೆ ಅಂತೇಳಿ ಇದನ್ನು ಸೇರಿಸ್ತಾ ಇದ್ದೀನಿ. ಇದು ಆಪ್ಷನಲ್ಲು, ಇದನ್ನು ಸೇರಿಸದೇ ಇದ್ದರೂ ನಡೆಯುತ್ತೆ. ಎಸ್, ಇಷ್ಟಾದರೆ ಇದು ಸಾಕು. ನೋಡಿ, ಕಲರ್ ಚೇಂಜ್ ಆಯ್ತಲ್ವಾ? ಇವಾಗ ನಾನು ಎತ್ತಿಟ್ಕೊಂಡಿರೋ ಕೊಬ್ಬರಿಯನ್ನು ಸೇರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಸ್ವಲ್ಪ ಎಣ್ಣೆ ತೊಗೋಬೇಕು. ಅವಲಕ್ಕಿ ಎಲ್ಲ ಕರೆದಾದ್ಮೇಲೆ ಅದು ಎಣ್ಣೆ ಕಲರ್ ಚೇಂಜ್ ಆಗುತ್ತೆ, ಮತ್ತು ಏನಕ್ಕೂ ಅದು ಸ್ವಲ್ಪ ಯೂಸ್ ಮಾಡೋದಕ್ಕೆ ಸರಿ ಅನಿಸೋದಿಲ್ಲ. ಹಾಗಾಗಿ ಹೆಚ್ಚು ಎಣ್ಣೆ ತೊಗೊಂಡು ವೇಸ್ಟ್ ಮಾಡೋದಕ್ಕಿಂತ ಸ್ವಲ್ಪ ಎಣ್ಣೆಯಲ್ಲಿ ಅದನ್ನ ಏನು ಮಾಡ್ತಾ ಇದ್ದೀನಿ, ಇದೆಲ್ಲ ಸಾಮಗ್ರಿಗಳನ್ನು ಕರಿತಾ ಇದ್ದೀನಿ.
ಕೊಬ್ಬರಿ ಸ್ವಲ್ಪ ದಪ್ಪ ಇರುತ್ತೆ, ಹಾಗಾಗಿ ಒಂದು ಎರಡು ಮೂರು ನಿಮಿಷ ಇದನ್ನು ಎಣ್ಣೆಯಲ್ಲಿ ಏನು ಮಾಡಬೇಕು, ಫ್ರೈ ಮಾಡ್ಕೋಬೇಕು. ಎಸ್, ಫ್ಲೇಮ್ ಸ್ವಲ್ಪ ಹೆಚ್ಚಿಗೆ ಮಾಡಿಕೊಂಡೆ. ಆ್ಯಕ್ಚುಲಿ ನಾವು ಮಾಡೋ ಅಡುಗೆಯನ್ನು ಖುಷಿಯಿಂದ ಊಟ ಮಾಡ್ತಾರಲ್ಲ, ಅವಾಗ ತುಂಬ ನಮಗೇನಾಗುತ್ತೆ, ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅಲ್ವಾ? ನನ್ನ ಮಗ ಅಂತೂ ನಾನು ಏನು ಮಾಡಿದರು ಅಮ್ಮ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೇಳಿ ಏನು ಮಾಡ್ತಾನೆ, ಊಟ ಮಾಡ್ತಾನೆ. ಅವ್ನು ಚಿಕ್ಕವಂದಿರ್ತಾನೆ ಹೇಳಿದ್ದೆ ನಾನು ಆ್ಯಕ್ಚುಲಿ, ತುಂಬ ಕಷ್ಟಪಟ್ಟು ಅಡುಗೆ ಮಾಡಿ ನಿಂಗೆ ಬಡಿಸಿರ್ತಾರಪ್ಪ, ಯಾರೇ ಏನೇ ಕೊಟ್ರು ಏನು ಮಾಡಬೇಕು, ಚೆನ್ನಾಗಿದೆ ಅಂತ ಹೇಳಿ ತಿನ್ನಬೇಕು, ಮಾಡಿದವ್ರಿಗೆ ಒಂದೇನಾಗತ್ತೆ ಖುಷಿ ಆಗತ್ತೆ ಅಂತ ಅವ್ನು ಚಿಕ್ಕವನಿರ್ತಾ ಹೇಳಿದ್ದೆ. ಅದನ್ನೇ ಫಾಲೋ ಮಾಡ್ತಾನೆ ಅವ್ನು ಇಲ್ಲಿ ತನಕ. ಬಟ್ ನಮ್ಮ ಯಜಮಾನ್ರಿಗೆ ನಾವೇ ಹತ್ತು ಸಲ ಕೇಳಬೇಕು ಹೇಗಾಗಿದೆ ಹೇಗಾಗಿದೆ ಅಂತೇಳಿ. ಅವಾಗ ಅದು ಒತ್ತಾಯಕ್ಕೆ ರಿಪ್ಲೈ ಮಾಡ್ತಾರೆ. ಬಟ್ ನನ್ನ ಮಗ ತುಂಬ ಖುಷಿಯಿಂದ ಅಮ್ಮ ಚೆನ್ನಾಗಾಗಿದೆ ಅಂತ ಹೇಳಿಬಿಟ್ಟೆ ತಿಂತಾನೆ. ಎಸ್, ಇಷ್ಟು ಕೊಬ್ಬರಿ ಸಾಕು. ಲಾಸ್ಟಿಗೆ ನಾನೇನು ಮಾಡ್ತೀನಿ, ಇವಾಗ ಕರಿಬೇವನ್ನು ಸೇರಿಸ್ಕೊತಾ ಇದ್ದೀನಿ. ಕರಿಬೇವು ಬೇಗ ಇದಾಗ್ಬಿಡುತ್ತೆ, ಸಾಕು ಅಷ್ಟೇ. ಸೆಕೆಂಡ್ ಸ್ಟೆಪ್ಪಲ್ಲಿ ಫಸ್ಟ್ ಸ್ಟೆಪ್ಪು ಅದೆಲ್ಲ ನಾವು ಏನು ಮಾಡಿದ್ದೀವಿ, ಕರೆದು ಒಂದು ಸೈಡ್ಗೆ ಇಟ್ಟಿದ್ದೀವಿ. ಸೆಕೆಂಡ್ ಸ್ಟೆಪ್ಪಲ್ಲಿ ಒಗ್ಗರಣೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಸಾಸಿವೆ ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಪಟ ಪಟ ಸಿಡಿದ ಮೇಲೆ ಒಂದು ಎರಡು ಮೂರು ಗೆಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದನ್ನು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಆ್ಯಕ್ಚುಲಿ ಫ್ಲೇಮ್ ಆಫ್ ಮಾಡ್ತೇನೆ, ಬೆಳ್ಳುಳ್ಳಿ ಬೇಗ ಏನಾಗ್ಬಿಡುತ್ತೆ, ಹೊತ್ತಿದ ಹಾಕಿಬಿಡುತ್ತೆ. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಚ ಖಾರದ ಪುಡಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಇಷ್ಟ ಪಡೋರು ಏನು ಮಾಡ್ಬೋದು ನೀವು, ಒಣ ಮೆಣಸಿನ್ಕಾಯಿ ಇರುತ್ತಲ್ಲ ಅದನ್ನು ಸಹಿತ ಮುರಿದು ಬಿಟ್ಟು ಹಾಕ್ಬೋದು. ಆ್ಯಕ್ಚುಲಿ ಫ್ಲೇಮ್ ಆಫ್ ಮಾಡಿದ್ದೀನಿ. ಇವಾಗ ನಾವಿಲ್ಲೆಲ್ಲ ಹುರಿದಿಟ್ಟಿರೋ ಎಲ್ಲ ಸಾಮಗ್ರಿಗಳನ್ನು ಇದಕ್ಕೆ ಸೇರಿಸಿ ಚೆನ್ನಾಗಿ ಕಲಸಿದ್ವಿ ಅಂತ ಹೇಳಿದ್ರೆ ನಮ್ಮ ಇವತ್ತಿನ ಅವಲಕ್ಕಿ ಚೂಡ ಹೌದಾ ಸವಿಯಲು ಸಿದ್ಧ ಆಗುತ್ತೆ. ಇದನ್ನು ಕ್ಲೀನಾಗಿ ನಾನು ಏನು ಮಾಡ್ತೇನೆ, ಮಿಕ್ಸ್ ಮಾಡ್ಕೋತೀನಿ. ಎಸ್, ಎಲ್ಲ ಉಪ್ಪು ಎಣ್ಣೆ ಖಾರದಲ್ಲಿ ಚೆನ್ನಾಗಿ ಮಿಕ್ಸ್ ಆಗೋ ಥರ ನಾವು ಇದನ್ನು ಕೈಯಾಡಿದ್ವಿ ಅಂತ ಹೇಳಿದ್ರೆ ನಮ್ಮ ಇವತ್ತಿನ ಅವಲಕ್ಕಿ ಚೂಡ ಏನಾಗತ್ತಾ ಸವಿಯಲು ಸಿದ್ಧ. ಹೆಚ್ಚಿಗೆ ಎಣ್ಣೆ ಅದು ಏನು ಹಿಡಿದಿಲ್ಲ, ತುಂಬ ನೋಡಿ ಕ್ರಿಸ್ಪಿಯಾಗಿದೆ ಹೌದಾ, ತುಂಬ ಚೆನ್ನಾಗಿ ಬಂದಿದೆ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನೋಡಿರುವ ತಮಗೆಲ್ಲರಿಗೂ ಧನ್ಯವಾದಗಳು.